Hello, welcome back my YouTube channel. ನಾನು ಚಂದ್ರಿಕಾ. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹೊಸೊಬ್ಬರು ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಕೊಡಿ, ಶೇರ್ ಕೊಡಿ. ಹಾಗೆಯೇ ವೀಡಿಯೋಸ್ ಫುಲ್ಲು ನೋಡಿ, ಅರ್ಧ ನೋಡಬೇಡಿ, ಓಕೆನಾ? ಫುಲ್ಲು ನೋಡಿ, ಇಷ್ಟ ಏನಿದೆ ವಿಡಿಯೋದಲ್ಲಿ, ಏನು ನಿಮಗೆ ಇಷ್ಟ ಆಯಿತು ಕಮೆಂಟ್ ಹಾಕಿ. ಹಾಗೆಯೇ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡುವ. ನಾನು ಇವಾಗ ಅಷ್ಟೇ ಸ್ನಾನ ಮುಗಿಸ್ಕೊಂಡು ಬಂದೆ. ಬೆಳಿಗ್ಗೆದು ಕೆಲಸ ಇತ್ತು, ಕೆಲಸ ಆಗಿ ಇವಾಗ ಸ್ನಾನ ಮಾಡಿ ಬಂದೆ. ಇನ್ನು ದೇವರಿಗೆ ಕೈ ಮುಗಿದು ಟೀಗೆ ಏನೇನು ಮಾಡಿದೆ ಅಂತೇಳಿ ಮಾಡಿ ಆಯಿತು ಅಂತೇಳಿ ನಾನು ತೋರಿಸ್ಕೊಡ್ತಾ ಇದ್ದೇನೆ. ಬನ್ನಿ ಟೀ ಕುಡಿಯುವ ಫಸ್ಟ್. ನಾನು ಟೀ ಕುಡ್ದಿಲ್ಲ, ಇನ್ನೂ ಕುಡಿಬೇಕು.
ಇದಕ್ಕೆ ಜಾಸ್ತಿ ಏನಿಲ್ಲ, ಅಕ್ಕಿ ಮತ್ತು ಅನ್ನ ಮತ್ತು ಉದ್ದಿನಬೇಳೆ ಅಷ್ಟು ಹಾಕಿ, ಉಪ್ಪು ಅಷ್ಟು ಹಾಕಿ ರುಬ್ಬಿದ್ದಾರೆ ಗ್ರೈಂಡರಲ್ಲಿ. ಮನೆಯೆಲ್ಲ ನಾನೇ ಕ್ಲೀನ್ ಮಾಡಿಟ್ಟೆ. ಅವರು ಅಡುಗೆ ಕೋಣೆಯಲ್ಲೇ ಇದ್ದರು. ಅವರು ಅದೇ ಅಡುಗೆ ಕೋಣೆಯಲ್ಲೇ ಮಾಡ್ತಾ ಇರ್ತಾರೆ.
ಹಾಕಿಲ್ಲ ಉಪ್ಪು.
ಅಷ್ಟು ನಾವು ಫಸ್ಟ್ ರುಬ್ಬಿಡಬೇಕು, ಚೆನ್ನಾಗಿ ಬರುತ್ತೆ ದೋಸೆ. ಗ್ರೈಂಡರಲ್ಲಿ ಹಾಕಿದ್ದಾರೆ ನೋಡಿ. ಬೆಳಿಗ್ಗೆ ಎದ್ಬಿಟ್ಟು ನೆಂಟರು ಬರ್ತೇನೆ ಅಂತ ಹೇಳಿದರು, ಅದಕ್ಕೆ ಚಿಕನ್ ಸಾರು ಬೇಕಿತ್ತು. ಚಿಕನ್ ಸಾರು ಅಂತೇಳಿ ಮಾಡಿ ದೋಸೆಗೆ ಚಿಕನ್ ಸಾರು ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೆ ಒಂದು ಕೆ ಜಿ ಚಿಕನ್ ತಂದು ಸಾರು ಮಾಡಿದರು ಅಮ್ಮ. ಅದಕ್ಕೆ ಮೆಣಸಿನ ಪುಡಿ, ಹಳದಿ, ಈರುಳ್ಳಿ ಮತ್ತು ಉಪ್ಪು ಎಲ್ಲ ಹಾಕಿ ಬೇಯಕ್ಕಿಟ್ಟರು. ಆಮೇಲೆ ಮಸಾಲ ಹಾಕಿದರು. ಅದಕ್ಕೆ ಮಸಾಲ ಹಾಕಿದ್ದು ವೀಡಿಯೋ ಹಾಕಿಲ್ಲ ನಾನು. ಆಲ್ರೆಡಿ ನನ್ನ ಹತ್ರ ಇದೆ ಅಲ್ವಾ, ನಮ್ಮ ಚಾನಲಲ್ಲಿ ಇದೆ ಚಿಕನ್ ಸಾರು ಹೇಗೆ ಮಾಡೋದು ಅಂತೇಳಿ ನಾನು ತೋರಿಸ್ಕೊಟ್ಟಿದ್ದೇನೆ. ಅದಕ್ಕೆ ನಾವು ಕರೆದು ಮಸಾಲ ಹಾಕೋದು ಅಷ್ಟೇ. ಇದು ಬೆಂದ ನಂತರ ಚಿಕನ್ ಸಾರು ಮಾಡಿದರು. ಆಮೇಲೆ ದೋಸೆ ಮಾಡ್ತಾಯಿದ್ರು ಅವರು. ಅವ್ರು ಮಾಡ್ತಾಯಿದ್ರು, ನಾನು ನೋಡ್ತಾಯಿದ್ದೆ. ನಾನಿವತ್ತು ಮಾಡೋಕ್ಕೆ ಹೋಗಿಲ್ಲ. ನಾನು ಮಾಡಿದಾಗಲೂ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೇನೆ. ದೋಸೆ ಮಾಡ್ತಾಯಿದ್ರು, ನಾನು ಏನು ದೋಸೆ ಮಾಡಿದ್ದನ್ನು ತಿಂತಾ ಇದ್ದೀನಿ. ನೋಡಿ ದೋಸೆ ಎಷ್ಟು ಚೆನ್ನಾಗಿದೆ ಅಲ್ವಾ, ದೋಸೆ ಚೆನ್ನಾಗೇ ಬಂತು, ಸೂಪರಾಗಿತ್ತು ದೋಸೆ. ನಾನು ಯಾವತ್ತೂ ಈ ಥರ ದೋಸೆ ಉದ್ದಿನಬೇಳೆ ದೋಸೆ ಕಡಿಮೆ ತಿನ್ನೋದು, ಆದರೆ ಇವತ್ತೊಂದು ಎರಡು ಜಾಸ್ತಿ ತಿಂದೆ. ಯಾಕಂದರೆ ಚಿಕನ್ ಸಾರು ಇತ್ತಲ್ವ, ಅದಕ್ಕೋಸ್ಕರ. ಚಿಕನ್ ಸಾರಿದ್ರೆ ಸೂಪರಾಗಿರುತ್ತೆ.
ಬನ್ನಿ ಏನು ಮಾಡಿದ್ದಾರೆ ನೋಡ. ವಾವ್, ಚಿಕನ್ ಸಾಂಬಾರ್. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಚಿಕನ್ ಸಾಂಬಾರ್ ಇದೆ. ಹಾಗೇನೆ ದೋಸೆ ಇದೆ ನೋಡಿ. ಚಿಕನ್ ಸಾಂಬಾರು ಮತ್ತು ದೋಸೆ. ಬನ್ನಿ ತಿನ್ನುವ, ಫಸ್ಟ್ ನಾಷ್ಟ ಮಾಡು. ನೋಡಿ ಚಿಕನ್ ಸಾರು ದೋಸೆಗೆ ಸೂಪರ್ ಆಗಿರುತ್ತೆ ಅದು.
ನನಗೆ ಅಂತೂ ಇದು ಇಷ್ಟ, ಇದು ತುಂಬ ಇಷ್ಟ. ಚಿಕನ್ ಫಸ್ಟ್ ಚಿಕನ್ ಇದು ಪಾತ್ರೆದು ಬಾಯಿ ಓಪನ್ ಮಾಡಿದ್ರೆ ಈ ಫಸ್ಟ್ ನಾನು ಚಿಕನಲ್ಲಿ ಇದು ಉಂಟಾ ಅಂತ ನೋಡ್ತೀನಿ. ಇದು ಇದೆ ಇವತ್ತು ನೋಡಿ. ದೋಸೆ ದೋಸೆ ಇದೆ, ದೋಸೆ ಉದ್ದು ಮತ್ತು ಅಕ್ಕಿ ರುಬ್ಬಿಟ್ಟಿದ್ದು, ನಿನ್ನೆ ರುಬ್ಬಿಟ್ಟಿದ್ದಾರೆ. ನಾನು ಮಾಡೋಕ್ಕೆ ಹೋಗಿಲ್ಲ, ಅಮ್ಮನೇ ಮಾಡಿದ್ದು. ನಾನು ಮಾಡಿಲ್ಲ, ನಾನು ಏನು ಮಾಡಿಲ್ಲ ಇವತ್ತು, ಅಮ್ಮನೇ ಮಾಡಿದೆ ಎಲ್ಲ ನೋಡಿ. ನಾನು ಸ್ವಲ್ಪ ನೋಡಿ ಬೆಳಿಗ್ಗೆ ಎದ್ದು ಇದು ಬ್ಲ್ಯಾಕ್ ಟೀ ಕುಡಿತೇನೆ. ಬೆಳಿಗ್ಗೆ ಎದ್ದು ನಾಷ್ಟ ಇದೆ. ಮಾಡ್ತಾ ಇದ್ದಾಳೆ ನೋಡಿ. ದೋಸೆ ಖಾಲಿಯಾ ಬಡ
इससे तुम जो मांगो वो पूरा हो जाता है।
ಹಾಂ
तुम्हें कहना होगा जादू के पत्ते अपना कमाल दिखा। चलो कोशिश।
ನನ್ನ ಇಮ್ಮೇನೆ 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 ನನ್ನ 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 ಕುರು ಕುರು ಹ್ಞೂ ಹೇ ಹೇ ಡಿಡಿ.
ಸ್ವಲ್ಪ ಜಾನ್ನೊಟ್ಟಿಗೆ ಆಟ ಆಡಿ ಇವಾಗ ಬಂದೆ ಕಬಾಬ್ ಮಾಡು ಅಂತೇಳಿ ಸ್ವಲ್ಪ ಕಬಾಬ್ ಮಾಡಿದೆ. ಸಿಂಪಲಾಗಿ ಕಬಾಬ್ ಮಾಡಿದೆ. ಕಬಾಬ್ ಮಸಾಲೆ ಸಿಗುತ್ತಲ್ಲ, ಅದಕ್ಕೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿ, ಮೊಟ್ಟೆ ಹಾಕಿಲ್ಲ, ಮೊಟ್ಟೆ ಹಾಕದೆ ಸ್ವಲ್ಪ ಕಾರ್ನ್ಫ್ಲವರ್ ಹಾಕಿ ಕಬಾಬ್ ಮಾಡಿದೆ ನೋಡಿ. ಸೂಪರ್ ಬಂತು ಕಬಾಬ್ನು, ಸೂಪರಾಗಿತ್ತು. ನೀವು ಅದೇ ಥರ ಸಿಂಪಲಾಗಿ ಕಬಾಬ್ ಮಾಡಿ, ಕಲರೆಲ್ಲ ಹಾಕಬೇಡಿ. ಹೊರಗಡೆಯಿಂದೆಲ್ಲ ಕಲರ್ ಅದು ಇದು ಹಾಕ್ತಾರೆ, ಕಲರ್ ಬ್ಯಾನ್ ಆಗಿದೆ. ಕಲರ್ ದಯವಿಟ್ಟು ಕಲರ್ ತಿನ್ನಬೇಡಿ ಯಾರು, ಕಲರ್ ಹಾಕಿದ ಫುಡ್ಡನ್ನು ಯಾರು ತಿನ್ನಬೇಡಿ. ಚೆನ್ನಾಗಿರುತ್ತೆ ಕಬಾಬ್ ನೋಡಿ ಈ ಥರ ಮಾಡಿದರೆ. ಆಮೇಲೆ ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮಾಡು ಅಂತ ಹೇಳಿದರು, ಅದಕ್ಕೆ ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮಾಡಿದ್ವಿ. ಅಂದರೆ ಅಮ್ಮ ಚಿಕನ್ ಜಾಸ್ತಿ ತಿನ್ನಲ್ಲ ಅಲ್ವ, ಅದಕ್ಕೋಸ್ಕರ ಬೆಂಡೆಕಾಯಿ ಪಲ್ಯ ಮಾಡಿದ್ದು. ಮತ್ತು ತೊಗರಿಬೇಳೆ ಸಾರು ಮಾಡಿದೆ ಅನ್ನಕ್ಕೆ, ತೊಗರಿಬೇಳೆ ಸಾರು ಸ್ವಲ್ಪ ಮಾಡಿದರು. ಯಾರ್ಯಾರಿಗೆಲ್ಲ ರೆಸಿಪಿ ಇಷ್ಟ ಆಯಿತು ಅವರು ಕಮೆಂಟ್ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಶೇರ್ ಕೊಡಿ, ಲೈಕ್ ಕೊಡಿ, ಮರಿಬೇಡಿ. ಹೊಸೊಬ್ಬರು ಸಬ್ಸ್ಕ್ರೈಬ್ ಮಾಡಿರಿ. ನೋಡಿ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕಿ ಬೆಂಡೆಕಾಯಿ ಪಲ್ಯ ರೆಡಿ ಆಗ್ತಾಯಿದೆ. ಇವಾಗ ತೊಗರಿಬೇಳೆ ಸಾರು ಮಾಡಿದೆ ಸ್ವಲ್ಪ. Thank you, bye bye all friends. Next ವೀಡಿಯೋದಲ್ಲಿ ಸಿಗುವ.